ಯಹೂದಿಗಳ ಸಿದ್ಧಾಂತ ಏನು? ಕ್ರೈಸ್ತರ ನಂಬಿಕೆ ಹೇಗಿದೆ? Islam ಏನು ಹೇಳುತ್ತೆ? ಹಿಂದೂ ಧರ್ಮದ ವಿಶೇಷತೆ ಏನು? ಸ್ನೇಹಿತರೆ, ಮನುಷ್ಯ ಯಾವಾಗಲೂ ಜೀವನದ ಅರ್ಥ ಹಾಗೂ ಉದ್ದೇಶ ತಿಳ್ಕೊಳ್ಳೋಕೆ, ಜೀವನದ ದಾರಿಯನ್ನ ಕಂಡುಕೊಳ್ಳೋಕೆ ಪ್ರಯತ್ನ ಪಡ್ತಾ ಇರ್ತಾನೆ. ಆತನಿಗೆ ಅವುಗಳಿಗೆ ದಾರಿ ತೋರಿಸೋದು, ಅತಿಮಾನುಷ ಶಕ್ತಿಗಳ ಬಗ್ಗೆ ನಂಬಿಕೆ ಹುಟ್ಟಿಸೋದು ಧರ್ಮ. ಸಾವಿರಾರು ವರ್ಷಗಳಿಂದ ಧರ್ಮಗಳು, ಮತಗಳು ಮನುಷ್ಯರ ಮೇಲೆ ಪ್ರಭಾವ ಬೀರಿವೆ. ಮನುಷ್ಯ ಧರ್ಮಗಳ ಮೇಲೆ ಪ್ರಭಾವ ಬೀರ್ತಾ ಇದ್ದಾನೆ. ಜೀವನದ ಅತಿ ದೊಡ್ಡ ಪ್ರಶ್ನೆಗಳಿಗೆ ಒಂದೊಂದು ಧರ್ಮ ಒಂದೊಂದು ರೀತಿಯ ಉತ್ತರ ಕೊಡೋದ್ರಿಂದಲೇ ಜಗತ್ತಲ್ಲಿ ಇಷ್ಟೊಂದು ಧರ್ಮಗಳಿರೋದು. ಇದೇ ಕಾರಣಕ್ಕೆ ಮನುಷ್ಯರು ಧರ್ಮಗಳಿಗೆ ಇಷ್ಟೊಂದು ಕನೆಕ್ಟ್ ಆಗೋದು. ಹಾಗಿದ್ರೆ ಬದುಕಿನ ಬಗ್ಗೆ ಬೇರೆ ಬೇರೆ ಧರ್ಮಗಳು ಕೊಡೋ ಉತ್ತರಗಳೇನು? ಇವುಗಳ ಮೂಲ ಸತ್ವ ಏನು? ಕೆಲವೇ ನಿಮಿಷಗಳಲ್ಲಿ ಎಲ್ಲವನ್ನು ನೋಡ್ತಾ ಹೋಗೋಣ, ಅರ್ಥ ಮಾಡ್ಕೊಳ್ಳೋಣ, ಕಡೆತನಕ ಮಿಸ್ ಮಾಡದೆ ನೋಡಿ. ದೇವರು ಇದಾರಾ? ಇದ್ರೂ ಎಷ್ಟು ಜನ ಇದ್ದಾರೆ? ಸ್ನೇಹಿತರೆ, ಭೂಮಿ ಮೇಲೆ ದೇವರನ್ನ ನಂಬೋರಿದ್ದಾರೆ, ನಂಬದೇ ಇರೋರು ಇದ್ದಾರೆ. ನಂಬಿಕೆ ಇಲ್ಲದವರನ್ನ ಏಥಿಸ್ಟ್ ಅಥವಾ ನಾಸ್ತಿಕರು ಅಂತಾರೆ. ನಾಸ್ತಿಕರಲ್ಲೂ ಒಂದಷ್ಟು ಜನ ಕಂಪ್ಲೀಟ್ ಆಗಿ ದೇವರು ಇಲ್ಲ ಅಂತ ಹೇಳಿದ್ರೆ, ಒಂದಷ್ಟು ಜನ ದೇವರ ಬಗ್ಗೆ ಕ್ಲಾರಿಟಿ ಇಲ್ಲ, ಇದ್ರೂ ಇರಬಹುದೇನೋ, ನನಗೆ ಗೊತ್ತಿಲ್ಲ, ನನಗೆ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ, ನನಗೆ ಸಾಕ್ಷ್ಯ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಬ್ರಹ್ಮಾಂಡದಲ್ಲಿ ನಮ್ಮ ಕಣ್ಣಿಗೆ ಕಾಣಿಸೋ ವಸ್ತುಗಳಿಂದ ಆಚೆಗೆ ಯೋಚನೆ ಮಾಡೋಕೆ ಯಾವುದೇ ಕಾರಣ ಇಲ್ಲ ಅಂತ ಹೇಳ್ತಾರೆ. ಹಾಗಂತ ನಾಸ್ತಿಕರಿಗೆ ಆಧ್ಯಾತ್ಮದ ಬಗ್ಗೆ ನಂಬಿಕೆ ಇಲ್ಲ ಅಂತಲ್ಲ. ಕೆಲ ಧರ್ಮಗಳಲ್ಲಿ ದೇವರು ಇಲ್ಲದೇ ಇದ್ರೂ ಕೂಡ ಆಧ್ಯಾತ್ಮ ಇರುತ್ತೆ. ಉದಾಹರಣೆಗೆ ಬೌದ್ಧ ಧರ್ಮ. ಬೌದ್ಧ ಧರ್ಮ ಗೌತಮ ಬುದ್ಧರನ್ನ ದೇವರು ಅಂತ ಹೇಳಲ್ಲ. ಬುದ್ಧರು ಯಾವುದೇ ದೇವರುಗಳ ಬಗ್ಗೆ ಮಾತನಾಡಲಿಲ್ಲ. ಅವರು ಮನುಷ್ಯರಲ್ಲಿ ಹರಿಬಿಟ್ಟ ಪ್ರಮುಖ ವಿಚಾರವೇ ಆಸೆಯೇ ದುಃಖಕ್ಕೆ ಮೂಲ ಅನ್ನೋದು. ಬುದ್ಧರು ಜೀವನದಲ್ಲಿ ಕಷ್ಟ ಬರೋದು ಯಾಕೆ ಅಂತ ಹೇಳ್ತಾರೆ. ಕಷ್ಟಗಳ ನಿವಾರಣೆಗೆ ಅಷ್ಟಾಂಗ ಮಾರ್ಗಗಳನ್ನು ಕೊಡ್ತಾರೆ. ತಮ್ಮನ್ನು ತಾವು ಅರಿತುಕೊಳ್ಳೋದು, ಸಾವಧಾನತೆ ಹಾಗೂ ಬುದ್ಧಿವಂತಿಕೆಗಳು ಜ್ಞಾನೋದಯ ಹಾಗೂ ನಿರ್ವಾಣವನ್ನು ಕೊಡ್ತವೆ ಅಂತ ಅವ್ರು ಹೇಳಿದ್ದಾರೆ. ದೇವರು ಪುರುಷನಲ್ಲ, ಮಹಿಳೆಯೂ ಅಲ್ಲ. ಸಿಖ್ ಧರ್ಮ ಹಿಂದೂ ಧರ್ಮಕ್ಕೆ ಬಹಳ ಹತ್ತಿರ ಇದ್ರೂ ಕೂಡ ಒಂದಷ್ಟು ಆಚರಣೆಗಳಲ್ಲಿ ವಿಶಿಷ್ಟ. ಸಿಖ್ಖಿಸಂನಲ್ಲಿ ದೇವರು ಸೃಷ್ಟಿಕರ್ತ ಅನ್ನೋದರ ಬದಲಿಗೆ ಸೃಷ್ಟಿಯ ಭಾಗ ಅಂತ ನಂಬಲಾಗುತ್ತೆ. ದೇವರು ಒಬ್ಬರೇ, ಅವರೇ ವಾಹೆ ಗುರು ಅಂತ ಸಿಖ್ಖರು ನಂಬ್ತಾರೆ. ಅಲ್ಲದೆ ಈ ಧರ್ಮದ ಪ್ರಕಾರ ದೇವರು ಪುರುಷ ಆಗಿರ್ಬೇಕಾಗಿಲ್ಲ, ಮಹಿಳೆನೂ ಅಲ್ಲ. ಆದರೆ ಶಾಶ್ವತವಾಗಿ ಜನರ ಜೊತೆಗಿರೋ ಶಕ್ತಿ ಅಂತ ನಂಬ್ತಾರೆ. ಸಿಖ್ಖರು ಮೂರ್ತಿ ಪೂಜೆ ಮಾಡಲ್ಲ, ಆದರೆ ಗುರುಗಳು ನಮಗೆ ದೇವರ ಸೇವೆ ಮಾಡೋದನ್ನ ಕಲಿಸೋಕೆ ಬಂದಿದ್ದಾರೆ ಅಂತ ಗುರುಗಳ ಮೇಲೆ ಜಾಸ್ತಿ ನಂಬಿಕೆ ಇಡ್ತಾರೆ. ಸಮಾನತೆ ಹಾಗೂ ನ್ಯಾಯಕ್ಕಾಗಿ ಕೆಲಸ ಮಾಡಬೇಕು ಅನ್ನೋದು ಸಿಖ್ ಧರ್ಮದ ಸಿದ್ಧಾಂತ. ಸೃಷ್ಟಿಗೂ ದೇವರಿಗೂ ಸಂಬಂಧ ಇಲ್ಲ. ಡೈಸಮ್ ಬಗ್ಗೆ ಹೆಚ್ಚಿನ ಜನರು ಕೇಳಿರಲ್ಲ, ಯಾಕಂದ್ರೆ ಭಾರತದಲ್ಲಿ ಈ ಧರ್ಮ ಅಷ್ಟಾಗಿ ಆಚರಿಸೋರು ಯಾರೂ ಇಲ್ಲ.
ಕೆಲವೇ ಕೆಲವು ಸಾವಿರಗಳಷ್ಟು ಜನ ಇದನ್ನು ಫಾಲೋ ಮಾಡ್ತಾರೆ. ಯುರೋಪಿಯನ್ ಧರ್ಮ ಇದು. ಡಾಯಿಸಮ್ ಪ್ರಕಾರ ದೇವರು ಬ್ರಹ್ಮಾಂಡವನ್ನು ನಡೆಯೋಕೆ ಬಿಟ್ಟು ತಾವು ಹೊರಗಿದ್ದಾರೆ ಅಂತ. ಅವರು ಮನುಷ್ಯರ ನಡೆನುಡಿಗಳನ್ನು ಗಮನಿಸಲ್ಲ ಅನ್ನೋದು ಈ ಧರ್ಮ ಆಚರಿಸುವವರ ನಂಬಿಕೆ. ಆದರೆ ದೇವರು ಎಲ್ಲವನ್ನ ನೋಡ್ತಿರ್ತಾರೆ ಅನ್ನೋ ನಂಬಿಕೆ ಯಾರ್ದು ಗೊತ್ತಾ? ಅಬ್ರಹಾಮಿಕ್ ಧರ್ಮಗಳದ್ದು. ದೇವರಿಗೂ ಮನುಷ್ಯರಿಗೂ ಅವಿನಾಭಾವ ಸಂಬಂಧ ಇದೆ ಅಂತ ಯಹೂದಿಗಳು ನಂಬ್ತಾರೆ. ಅಂದರೆ ಈ ಜ್ಯೂಸ್. ನಾವು ಸರಿಯಾದ ದಾರಿಯಲ್ಲಿ ಜೀವನ ಮಾಡೋಕೆ ದೇವರು ಕಳಿಸಿರೋ ಗುರುಗಳು ಸಹಾಯ ಮಾಡ್ತಾರೆ ನಮಗೆ, ಪ್ರಾಫಿಟ್ಸ್ ಅನ್ನೋದು ಇವರ ನಂಬಿಕೆ. ದೇವರು ತೋರಾ ಅನ್ನೋ ಕಾನೂನುಗಳನ್ನು ಕೊಟ್ಟಿದ್ದಾರೆ ಅಂತ ನಂಬಿ ಅದನ್ನು ಫಾಲೋ ಮಾಡ್ತಾರೆ ಕೂಡ. ಸಂಪ್ರದಾಯವಾದ ಯಹೂದಿಗಳು ಇದನ್ನೆಲ್ಲ ಕಟ್ಟುನಿಟ್ಟಾಗಿ ಪಾಲಿಸಿದ್ರೆ ಕೆಲವರು ಅಷ್ಟಾಗಿ ಆಚರಿಸಲ್ಲ. ಯಹೂದಿಗಳು ತಮ್ಮನ್ನ ಸಂಕಷ್ಟಗಳಿಂದ ಕೊನೆಗೊಳಿಸೋ ಧರ್ಮನಾಯಕ ಮಸಾಯ ಇನ್ನೂ ಭೂಮಿಗೆ ಬಂದಿಲ್ಲ ಅಂತ ನಂಬಿದ್ದಾರೆ. ಮಸಾಯ ಬರೋಕು ಮುಂಚೆ ನಾವು ಅವರಿಗಾಗಿ ಜಗತ್ತನ್ನು ಹದ ಮಾಡಿಡಬೇಕು, ರೆಡಿ ಮಾಡಿಡಬೇಕು ಅಂತ ಯಹೂದಿಗಳು ನಂಬ್ತಾರೆ. ಭೂಮಿ ಮೇಲೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಕ್ಕಿಲ್ಲದೆ ಇರೋ ಕಾರಣಕ್ಕೆ ಯೇಸು ಕ್ರಿಸ್ತರನ್ನ ಅವರು ಮಸಾಯ ಅಂತ ನಂಬಲ್ಲ. ಆದರೆ ಯೇಸು ಕ್ರಿಸ್ತರೇ ಮಸಾಯ, ಜೊತೆಗೆ ಅವರು ಒಬ್ಬ ಪ್ರವಾದಿ, Jesus ಇನ್ನೂ ಬದುಕಿದ್ದಾರೆ ಅಂತ ನಂಬೋ ಜನ ಇದ್ದಾರೆ. ಅವ್ರು ಯಾರು ಗೊತ್ತಾ? ಮುಸಲ್ಮಾನರು. ಅರೆ ಅದೆಂಗೆ ಕ್ರಿಶ್ಚಿಯನ್ಸ್ ಅಲ್ವಾ ಅಂತ ನೀವು ಕೇಳ್ಬೋದು. ಹೇಳ್ತೀವಿ ಕೇಳಿ. Islam ನಲ್ಲಿ ಯೇಸು ಕ್ರಿಸ್ತರ ಮೇಲೆ ನಂಬಿಕೆ ಇದ್ರೂ ಕೂಡ ಅವ್ರನ್ನ ದೇವರು ಅಂತ ನಂಬಲ್ಲ, ಆರಾಧನೆನೂ ಮಾಡಲ್ಲ. ಮೋಶೆ ಹಾಗೂ ಜೀಸಸ್ರಿಗೆ ದೇವರು ಕೊಟ್ಟ ಆದೇಶಗಳು ಕಾಲಾನಂತರ ಅಶುದ್ಧವಾಗಿಬಿಟ್ವು. ಇದೇ ಕಾರಣಕ್ಕೆ ದೇವರು ತನ್ನ ಕೊನೆ ಆದೇಶಗಳನ್ನು ಪ್ರವಾದಿ ಮಹಮ್ಮದರಿಗೆ ಕೊಟ್ಟರು ಅನ್ನೋದು Islam ನ ನಂಬಿಕೆ. ಅಂದರೆ Islam ಧರ್ಮ ಇದೆಯಲ್ಲ, ಇದು ಯಹೂದಿಗಳ Judaism ಹಾಗೂ ಕ್ರೈಸ್ತ ಧರ್ಮಗಳ ಕಂಪ್ಲೀಟ್ ವರ್ಷನ್, ಸಂಪೂರ್ಣ ಅವತರಣಿಕೆ ಅಂತ ಮುಸಲ್ಮಾನರು ನಂಬ್ತಾರೆ. ಇವೇ ಅಬ್ರಹಾಮಿಕ್ ಧರ್ಮಗಳು. ಮೂರು ಜನರ ಮೂಲ ಒಂದೇ ಆಕ್ಚುಲಿ. ಇದರಲ್ಲೇ ಲೇಟೆಸ್ಟ್ ಆಗಿರೋ Islam ನಮ್ದು ಕಂಪ್ಲೀಟ್ ವರ್ಷನ್ ಅಂತ ನಂಬ್ತಾರೆ. Islam ಪದದ ಅರ್ಥನೇ ದೇವರಿಗೆ ಶರಣಾಗೋದು ಅಂತ. Quran ದೇವರ ನೇರ ಸಂದೇಶ, ಅದು ದೋಷರಹಿತ, ಶಾಶ್ವತ, ಪರ್ಮನೆಂಟ್ ಅಂತ ನಂಬ್ತಾರೆ. ಬದಲಾವಣೆ ಇಲ್ಲ ಅದರಲ್ಲಿ ಅಂತ ನಂಬ್ತಾರೆ. ಸಂಪೂರ್ಣವಾಗಿ ಸಂರಕ್ಷಿಸಲಾಗಿರೋ ಗ್ರಂಥ ಇದು ಅಂತ ನಂಬಲಾಗುತ್ತೆ. ದೇವರು ಸರ್ವಶಕ್ತ, ಅವರು ಒಳ್ಳೆ ಕೆಲಸ ಮಾಡೋರಿಗೆ ಬಹುಮಾನ ಕೊಡ್ತಾರೆ, ಕೆಟ್ಟ ಕೆಲಸಕ್ಕೆ ಶಿಕ್ಷೆ ಕೊಡ್ತಾರೆ ಅನ್ನೋದು ಇದರಲ್ಲಿ ನಂಬಿಕೆ ಇದೆ. ಇದೇ ನಂಬಿಕೆ ಜುಡಾಯಿಸಮ್ನಲ್ಲೂ ಇದೆ, ಯಹೂದಿಗಳಲ್ಲಿ. Islam ನಲ್ಲಿ ದೇವರು ಎಲ್ಲರಿಗಿಂತ ಪವಿತ್ರ, ಬ್ರಹ್ಮಾಂಡಕ್ಕಿಂತ ಬಹಳ ಎತ್ತರದಲ್ಲಿದ್ದಾರೆ, ದೇವರು ಮನುಷ್ಯರೆಲ್ಲ ಆಗಕ್ ಆಗಲ್ಲ ಅನ್ನೋ ನಂಬಿಕೆ ಇದೆ. ಆದರೆ ನಿಜವಾಗ್ಲೂ ದೇವರು ಮನುಷ್ಯನಾಗಿದ್ದು ಕ್ರೈಸ್ತ ಧರ್ಮದಲ್ಲಿ ಸ್ನೇಹಿತರೆ. ಕ್ರೈಸ್ತರು ಏಸು ಕ್ರಿಸ್ತರನ್ನ ಮನುಷ್ಯ ಅಂತಾನೂ ನಂಬ್ತಾರೆ, ದೇವರು ಅಂತಾನೂ ನಂಬ್ತಾರೆ. ಇದೇ ಕಾರಣಕ್ಕೆ ಮನುಷ್ಯ ಹಾಗೂ ದೇವರ ನಡುವಿನ ಅಂತರ ಕಮ್ಮಿ ಮಾಡೋಕೆ ಏಸು ಕ್ರಿಸ್ತರಿಗೆ ಮಾತ್ರ ಸಾಧ್ಯ ಅಂತ ಕ್ರಿಶ್ಚಿಯನ್ರು ನಂಬ್ತಾರೆ. ದೇವರು ಮನುಷ್ಯರ ಮೇಲಿನ ಅಪರಿಮಿತ ಪ್ರೀತಿ ಹಾಗೂ ಕರುಣೆಯಿಂದಾಗಿ ಭೂಮಿಗೆ ಬಂದರು.
ನಮ್ಮ ಪಾಪಗಳಿಗೆ ಅವರು ತಮ್ಮ ಪ್ರಾಣವನ್ನೇ ಕೊಟ್ಟು ಮತ್ತೆ ಸಾವಿನಿಂದ ಎದ್ದು ಬಂದರು. ದೇವರು ಮನುಷ್ಯರನ್ನ ಒಂದು ಮಾಡಿದ್ರು. ಅದೇ ರೀತಿ ಮುಂದೆ ಭೂಮಿ ಸ್ವರ್ಗಗಳನ್ನು ಯೇಸು ಕ್ರಿಸ್ತರು ಒಂದು ಮಾಡ್ತಾರೆ ಅಂತ ಕ್ರಿಶ್ಚಿಯನ್ರು ನಂಬ್ತಾರೆ. ಕ್ರೈಸ್ತ ಧರ್ಮದಲ್ಲಿ ದೇವರಿಗಾಗಿ ನಾವು ಒಳ್ಳೆ ಕೆಲಸ ಮಾಡಬೇಕು ಅಂತೇನಿಲ್ಲ. Jesus ಭೂಮಿಗೆ ಬಂದಿದ್ದಾಗಲೇ ಮನುಷ್ಯರಿಗೆ ಸಾಕಷ್ಟು ಒಳ್ಳೆಯದನ್ನ ಮಾಡಿದ್ದಾರೆ. ಹಾಗಾಗಿ ಕ್ರೈಸ್ತರು ಒಂದಾಗಿದ್ದುಕೊಂಡು ಯೇಸು ಕ್ರಿಸ್ತರ ಶಾಶ್ವತ ಜೀವನದ ಭಾಗ ಆಗಬೇಕು ಅಂತ ಆ ಧರ್ಮ ಹೇಳುತ್ತೆ. ಶಾಂತಿ ದಯಗಳ ಧರ್ಮ. ಈ ಬ್ರಹ್ಮಾಂಡವನ್ನ ಯಾರೂ ಸೃಷ್ಟಿ ಮಾಡಿಲ್ಲ, ಇದು ಮೊದಲಿಂದಲೇ ಇತ್ತು ಅಂತ ನಂಬೋದು ಜೈನ ಧರ್ಮೀಯರು. ಜೈನ ಧರ್ಮದಲ್ಲಿ ದೇವರನ್ನಲ್ಲ, ಬದಲಿಗೆ ಜಿನರು ಹಾಗೂ ಸಿದ್ಧರನ್ನ ನಂಬಲಾಗತ್ತೆ. ಜಿನ ಅಂದರೆ ಇಂದ್ರಿಯಗಳನ್ನ ಗೆದ್ದವರು. ಜಿನರಿಂದ ಉಪದೇಶಿಸಲ್ಪಟ್ಟ ಧರ್ಮ ಜೈನ ಧರ್ಮ. ಇದು ಸತ್ಯ, ನೀತಿ, ಉತ್ತಮ ನಡವಳಿಕೆಗೆ ಪ್ರಾಧಾನ್ಯತೆ ಕೊಡುತ್ತೆ. ಅಹಿಂಸೆ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹಗಳ ತತ್ವಗಳು ಅಥವಾ ವಿಶ್ವದ ಅನಂತ ಸತ್ಯಗಳ ಬಗ್ಗೆ ಅದು ಮಾತನಾಡುತ್ತೆ. ಈ ಸತ್ಯಗಳನ್ನು ಮೊದಲು ಕಂಡುಕೊಂಡವರು ಋಷಭನಾಥರು ಹಾಗೂ ಕೊನೆಯವರು ವರ್ಧಮಾನ ಮಹಾವೀರರು. ಜೈನರು ದೇವರು ಸೃಷ್ಟಿಕರ್ತ ಅಂತ ನಂಬದೇ ಹೋದರೂ ಕೂಡ ಸಾಧು, ಉಪಾಧ್ಯಾಯ, ಆಚಾರ್ಯ, ಅರ್ಹತ್ ಹಾಗೂ ಸಿದ್ಧ ಅನ್ನೋ ಪಂಚ ಪರಮೇಷ್ಠಿಗಳನ್ನು ಪೂಜೆ ಮಾಡ್ತಾರೆ. ನಾವು ಆರಾಧಿಸೋ ಜಿನರು ಮನುಷ್ಯರ ಸಂಪರ್ಕದಲ್ಲಿ ಇಲ್ಲ, ಜಗತ್ತಲ್ಲಿ ಅವರು ಹಸ್ತಕ್ಷೇಪ ಮಾಡಲ್ಲ ಅಂತ ನಂಬ್ತಾರೆ. ಮೋಕ್ಷ, ಮರುಜನ್ಮಗಳಲ್ಲಿ ಇವರು ನಂಬಿಕೆ ಇಟ್ಕೊಂಡಿದ್ದಾರೆ. ಬಹುದೈವಾರಾಧನೆ ನಂಬೋ ಮತ್ತೊಂದು ಧರ್ಮ. ಬಹುದೈವಾರಾಧನೆ ಹಿಂದೂ ಧರ್ಮದ ಪ್ರಮುಖ ಲಕ್ಷಣಗಳಲ್ಲೊಂದು. ಒಂದೇ ದೇವರು ಇದೇ ಫೈನಲ್ ಅಂತ ಹಿಂದೂ ಧರ್ಮ ಹೇಳಲ್ಲ. ಹಾಗಂತ ಹಿಂದೂ ಧರ್ಮದಲ್ಲಿ ಮಾತ್ರ ಈ ರೀತಿ ಬಹುಧರ್ಮೀಯತೆ ಇರೋದಲ್ಲ. ಹಲವು ದೇವರನ್ನ ನಂಬೋ ಇನ್ನೊಂದು ಧರ್ಮ ಇದೆ ಗೊತ್ತಾ? ಪ್ಯಾಗನಿಸಮ್ ಅಂತ ಕೇಳಿದಿರಾ? ಈ ಧರ್ಮದಲ್ಲಿ ದೇವರುಗಳು ಅತಿಮಾನುಷ ಶಕ್ತಿಗಳಲ್ಲ, ಬದಲಿಗೆ ಪ್ರಕೃತಿಯ ಅಂಶಗಳೇ ದೇವರುಗಳು ಅಂತ ನಂಬ್ತಾರೆ. ಅಪೋಲೋ ಅಂದರೆ ಸೂರ್ಯ, ಆರ್ಟೆಮಿಸ್ ಅಂದರೆ ಚಂದ್ರ, ಝೀಯಸ್ ಅಂದರೆ ಆಕಾಶ, ಪೊಸೈಡಾನ್ ಅಂದರೆ ಸಮುದ್ರ, ಡೆಮೀಟರ್ ಅಂದರೆ ಭೂಮಿಯಲ್ಲಿ ಬೆಳೆಯೋ ಬೆಳೆಗಳು. ಮಾರ್ವೆಲ್ ಕಾಮಿಕ್ಸ್ನಲ್ಲಿ ಬರೋ Thor the god of thunder, Loki the god of mischief, Odin ಇವರೆಲ್ಲ ಜರ್ಮನ್ ಪೆಗನಿಸಮ್ ದೇವರುಗಳು. ಈ ಧರ್ಮದವರು ತಾವು ಒಂದೊಂದು ಕ್ಷೇತ್ರದಲ್ಲಿ ಯಶಸ್ಸನ್ನು ಕಾಣಬೇಕು ಅಂತ ಹೇಳಿದ್ರೆ ಆಯಾ ದೇವರ ಆಶೀರ್ವಾದ ಗಳಿಸಬೇಕು ಅಂತ ನಂಬ್ತಾರೆ. ಈ ದೇವರುಗಳು ಒಂದು ಕಾಲದಲ್ಲಿ ಮನುಷ್ಯನ ರೂಪದಲ್ಲೇ ಇದ್ರು, ಆದರೆ ಮನುಷ್ಯರಿಗಿಂತ ಬಲಶಾಲಿಗಳಾಗಿದ್ರು, ಯುದ್ಧಗಳನ್ನು ತಪ್ಪುಗಳನ್ನು ಮಾಡ್ತಾ ಇದ್ರು ನಂಬಿಕೆ ಇದೆ. ನೆಕ್ಸ್ಟ್, ಪ್ರಕೃತಿಯನ್ನ, ದೇವತೆಗಳನ್ನ, ಜೀವಿಗಳನ್ನ ಆರಾಧಿಸೋ ಇನ್ನೊಂದು ಧರ್ಮ ಅಂದರೆ ಹಿಂದೂ ಧರ್ಮ. ಸಹಸ್ರ ಕೋಟಿ ದೇವರುಗಳಿದ್ರು. ಆ ದೇವರುಗಳೆಲ್ಲ ಬ್ರಹ್ಮಾಂಡದ ಅಂತಿಮ ಸತ್ಯದ, ಅಂತಿಮ ವಾಸ್ತವದ ಭಾಗ ಅನ್ನೋ ಧರ್ಮ. ಹಿಂದೂ ಧರ್ಮದಲ್ಲಿ ದೇವರುಗಳು ಹಲವು ಅವತಾರಗಳಲ್ಲಿ ಭೂಮಿಗೆ ಬರ್ತಾರೆ. ಹೀಗೆ ದೇವರು ವಿವಿಧ ರೂಪದಲ್ಲಿ ಕಾಣಿಸಿಕೊಳ್ಳೋದ್ರಿಂದಲೇ ಹಿಂದೂ ಧರ್ಮದಲ್ಲಿ ಮೂರ್ತಿ ಪೂಜೆ ಇದೆ. ಎಲ್ಲವನ್ನೂ ಪೂಜೆ ಮಾಡಲಾಗತ್ತೆ, ವಸ್ತುಗಳಿಂದ ಹಿಡಿದು ಪ್ರತಿಯೊಂದನ್ನು ಪೂಜೆ ಮಾಡಲಾಗತ್ತೆ. ಬೇರೆ ಧರ್ಮದ ದೇವಸ್ಥಾನಗಳನ್ನು ಕಂಡ್ರು, ದೇಗುಲಗಳನ್ನು ಕಂಡ್ರು ಕೂಡ ಅದಕ್ಕೂ ಕೈ ಮುಗಿತಾರೆ ಬೇಕಾದರೆ. ಯಾಕಂದರೆ ಮನುಷ್ಯ ಇಂಥದ್ದನ್ನೇ ಮಾಡಬೇಕು, ಇದೇ ಆಚರಣೆಗಳನ್ನು ಮಾಡಬೇಕು, ಹೀಗೇ ಮಾಡಬೇಕು ಅನ್ನೋ ಕಠಿಣ ನಿಯಮಗಳಿಲ್ಲ, ಹಿಂಗೆ ಮಾಡಬೇಕು ಅನ್ನೋ ಎನ್ಫೋರ್ಸ್ಮೆಂಟ್ ಇಲ್ಲ ಇಲ್ಲಿ. ಮನುಷ್ಯ ತನಗಿಷ್ಟ ಬಂದಾಗ ಜೀವಿಸ್ಬೋದು, ತನಗೆ ಬೇಕಾದ ಮೌಲ್ಯಗಳನ್ನು ಆರಿಸಿ ಅಳವಡಿಸ್ಕೊಳ್ಬೋದು. ಹಿಂದೂ ಧರ್ಮದಲ್ಲಿ ಒಂದಷ್ಟು ಬೇಸಿಕ್ ಸೂತ್ರಗಳಿವೆ, ಒಳಸತ್ವಗಳಿದಾವೆ, ಅದನ್ನು ಫಾಲೋ ಮಾಡಬಹುದು ನಿಮ್ಮ ನಿಮ್ಮ ಮೆಥಡ್ಸಲ್ಲಿ ಅಂತ ಹೇಳುತ್ತೆ. ಉದಾಹರಣೆಗೆ ಕರ್ಮ ಅಥವಾ ಕಾರ್ಯಗಳಲ್ಲಿ ನಂಬಿಕೆ ಇದೆ. ಮರುಜನ್ಮದ ಮೇಲೂ ಕೂಡ ನಂಬಿಕೆ ಇಟ್ಕೊಂಡಿದ್ದಾರೆ. ಮನುಷ್ಯರು ಅವರವರ ಕರ್ಮ, ಪಾಪ, ಪುಣ್ಯಗಳಿಗೆ ತಕ್ಕ ಹಾಗೆ ಮರುಜನ್ಮ ಪಡ್ಕೊಳ್ತಾರೆ ಅನ್ನೋ ನಂಬಿಕೆ ಇದೆ. ಆದರೆ ಅದನ್ನೂ ಕೂಡ ನಂಬಲೇಬೇಕು ಅನ್ನೋ ಎನ್ಫೋರ್ಸ್ಮೆಂಟ್ ಇಲ್ಲ, ಕಡ್ಡಾಯ ಕಠಿಣ ನಿಯಮಗಳಿಲ್ಲ. ಆಗಲೇ ಹೇಳಿದ ಹಾಗೆ ತಮಗೆ ಬೇಕಾದ ಮೌಲ್ಯಗಳು, ನಂಬಿಕೆಗಳನ್ನು ಅಳವಡಿಸಿಕೊಂಡು ಜೀವನ ಮಾಡೋದನ್ನೇ ಹಿಂದೂ ಸಂಸ್ಕೃತಿ ಅಥವಾ ಸನಾತನ ಸಂಸ್ಕೃತಿ ಅಂತ ಹೇಳಲಾಗುತ್ತೆ. ಇದು ಕೋರ್ ಆಯಿತು. ಅದಾದಮೇಲೆ ಅದರಲ್ಲಿ ಮನುಷ್ಯರು ಅವರಿಗೆ ಬೇಕಾದ ಹಾಗೆ ಒಂದಷ್ಟು ಹುಳುಕುಗಳನ್ನು ಕೂಡ ತುಂಬಿದ್ದಾರೆ. ಜಾತಿ ಪದ್ಧತಿ, ಮೇಲು ಕೀಳು ಇವುಗಳನ್ನು ತುಂಬಿಕೊಂಡು, ಇವುಗಳನ್ನು ಹರಡಿಕೊಂಡು ಅವರವರ ಸ್ವಾರ್ಥಕ್ಕೋಸ್ಕರ ಅವರವರನ್ನ ಸಮಾಜದ ಬೇರೆ ಬೇರೆ ಸ್ತರದಲ್ಲಿ ತಾವುಗಳೇ ಇಟ್ಕೊಂಡು, ಇನ್ನೊಂದಷ್ಟು ಜನರನ್ನ ಬೇರೆ ಬೇರೆ ಸ್ತರಗಳಲ್ಲಿ ಇಟ್ಟು ಒಂದಷ್ಟು ಈ ಸನಾತನ ಸಂಸ್ಕೃತಿಯಲ್ಲಿ ಹುಳುಕುಗಳು ಹರಡೋಕ್ಕೂ ಕೂಡ ಈ ಧರ್ಮವನ್ನು ಆಚರಿಸೋರೇ ಕಾರಣರಾಗಿದ್ದಾರೆ. ಜೊತೆಗೆ ಅದನ್ನು ಸುಧಾರಿಸೋರು, ಸಮಾಜ ಸುಧಾರಕರು ಕೂಡ ಬರಬಹುದು, ಹೊಸ ಡೆಫಿನೇಷನ್ ಕೊಡಬಹುದು, ಇದು ಸರಿ ಇಲ್ಲ ಅನ್ನೋದನ್ನು ವಿರೋಧಿಸಬಹುದು, ಪ್ರಶ್ನೆ ಮಾಡಬಹುದು, ಹೊಸ ಸುಧಾರಣೆಗಳನ್ನು ಕೂಡ ಮಾಡಬಹುದು. ಯಾವುದು ಅಂತಿಮ ಶಾಶ್ವತ ಸತ್ಯವಲ್ಲ. ಧರ್ಮದ ದಾರಿ ಒಂದೇ ಫೈನಲ್. ಅದನ್ನು ಅಚೀವ್ ಮಾಡೋಕೆ ಹಲವು ರೀತಿಯಲ್ಲಿ ಈ ಎಲ್ಲ ವಿಧಾನಗಳು ಮತ್ತು ವ್ಯವಸ್ಥೆಗಳು ಬದಲಾಗಬಹುದು ಅನ್ನೋ ಓಪನ್ನೆಸ್ ಕೂಡ ಇದೇ ಧರ್ಮದ ಒಳಗೆ ಸಿಗತ್ತೆ. ಇನ್ನು ಉಳಿದಂತೆ ಸ್ನೇಹಿತರೆ, 70ರ ದಶಕದಲ್ಲಿ New Age Movement ಅನ್ನೋ ಹೊಸ ಧರ್ಮದ ಉದಯ ಆಯಿತು. ಇದನ್ನು ಧರ್ಮ ಅನ್ನೋದಕ್ಕಿಂತ ಒಂದಷ್ಟು ಆಧ್ಯಾತ್ಮಿಕ ಆಚರಣೆಗಳು, ನಂಬಿಕೆಗಳು ಇವುಗಳ ಸಂಗ್ರಹ ಅಂತ ಹೇಳ್ಬೋದು. ಇದಕ್ಕೆ ಯಾವುದೇ ಸ್ಥಾಪಕರಿಲ್ಲ, ನಾಯಕರಿಲ್ಲ, ಸಂಸ್ಥೆ ಇಲ್ಲ, ಸಿದ್ಧಾಂತ ಹಾಗೂ ಧರ್ಮ ಗ್ರಂಥ ಇಲ್ಲ. ಈ ನ್ಯೂ ಏಜ್ ಆಚರಣೆ ಮಾಡೋರು ದೇವರನ್ನ ಒಳ್ಳೇದೂ ಅಲ್ಲದ ಕೆಟ್ಟದ್ದೂ ಅಲ್ಲದ ನಿರಾಕಾರ ಶಕ್ತಿ ಅಂತ ನಂಬ್ತಾರೆ. ದೇವರು ಒಂದು ವಿಶ್ವ ಪ್ರಜ್ಞೆ ಅಂತ ನಂಬಿ ತಮ್ಮನ್ನ ತಾವು ಕಂಡುಕೊಳ್ಳೋದೇ ಅಂತಿಮ ಗುರಿ ಅಂತ ನಂಬ್ತಾರೆ. ಯೋಗ ನ್ಯೂ ಏಜ್ ಮೂವ್ಮೆಂಟ್ನ ಒಂದು ಭಾಗ. ಜ್ಯೋತಿಷ್ಯ, ಧ್ಯಾನ, ಗಿಡಮೂಲಿಕೆಯ ಔಷಧ, ಲಕ್ಕಿ ಸ್ಟೋನ್ಸ್ ಅಂತಾರಲ್ಲ, ಹರಳಿನ ಆಭರಣಗಳನ್ನು ಧರಿಸೋದ್ರಿಂದ ಇದರಿಂದೆಲ್ಲ ಉಪಯೋಗ ಆಗುತ್ತೆ ಅಂತ ನಂಬ್ತಾರೆ ಇವರು. ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಅದರಲ್ಲೂ ಮಹಿಳೆಯರು ಈ ರೀತಿದೆಲ್ಲ ನಂಬಿಕೆಗಳನ್ನು ಒಂದಷ್ಟು ಜನ ಇಟ್ಕೊಂಡಿದ್ದಾರೆ. ಸ್ನೇಹಿತರೆ, ಫೈನಲ್ ಆಗಿ ಇದೆಲ್ಲ ನೋಡಿದಾಗ ಸೇಪಿಯನ್ಸ್ ಪುಸ್ತಕದಲ್ಲಿ ಲೇಖಕ ಎವಾಲ್ ನೋ ಹರಾರಿ ಒಂದು ಆಸಕ್ತಿದಾಯಕ ಪ್ರಶ್ನೆಯನ್ನು ಮಾಡ್ತಾರೆ. ಇವಾಗ ಇಂದಿನ ಮನುಷ್ಯ, ಇಂದಿನ ಹ್ಯೂಮನ್ಸ್ ಏನು ಮಾಡ್ತಾರೆ? ಏನೇ ಸಮಸ್ಯೆ ಬರಲಿ, ಈಗ ಕೋವಿಡ್ ಅನ್ನೋ ಗಂಡಾಂತರ ಬಂತು ಇಡೀ ಜಗತ್ತಿಗಲ್ವಾ, ಅವಾಗ ಏನು ಮಾಡಿದ್ರು? ಧರ್ಮ ಗ್ರಂಥಗಳನ್ನು ಚೆಕ್ ಮಾಡಿ, ವೇದ ಉಪನಿಷತ್ತುಗಳನ್ನು ಚೆಕ್ ಮಾಡಿ, Quran ಚೆಕ್ ಮಾಡಿ, ಬೈಬಲ್ ಚೆಕ್ ಮಾಡಿ, ಅಥವಾ ಈ ಟೆಸ್ಟಮೆಂಟ್ಗಳನ್ನು ಚೆಕ್ ಮಾಡಿ ಅದರಲ್ಲಿ ಸೊಲ್ಯೂಷನ್ ಹುಡುಕಲಿಲ್ಲ. ಇವರು ಯೂನಿವರ್ಸಿಟಿಗಳಿಗೆ, ಸೈಂಟಿಸ್ಟ್ಗಳಿಗೆ ಹೇಳಿದ್ರು, ಬೇಗ ಒಂದು ವ್ಯಾಕ್ಸಿನ್ ಹುಡುಕಿ ಅಂತ ಹೇಳಿದ್ರು ಅಲ್ವಾ.
ಸೊ ಅದೊಂದು ಎಕ್ಸಾಂಪಲ್ಗೆ. ಇವತ್ತು ಏನೇ ಸಮಸ್ಯೆ ಬಂದರೂ ಕೂಡ ಮನುಷ್ಯರು ಏನು ಮಾಡ್ತಾರೆ? ಅಂಕಿಅಂಶ ತೆಗಿತಾರೆ, ಸ್ಟ್ಯಾಟಿಸ್ಟಿಕ್ಸ್ ತೆಗಿತಾರೆ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಇವರು ಮೊರೆ ಹೋಗ್ತಾರೆ, ವಿಜ್ಞಾನದಲ್ಲಿ ಉತ್ತರವನ್ನು, ಪರಿಹಾರವನ್ನು ಕಂಡುಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾರೆ. ದೇಶದಲ್ಲಿ ಇಷ್ಟು ಪ್ರಮಾಣದಲ್ಲಿ ಅಪೌಷ್ಟಿಕತೆ ಇದೆ ಅಂದರೆ ಡೇಟಾ ತೆಗಿತಾರೆ ಫಸ್ಟಿಗೆ. ಆ ಡೇಟಾಗೆ ಆಮೇಲೆ ಎಷ್ಟು ಫಂಡ್ ಕೊಡಬೇಕು, ಏನು ಕೊಡಬೇಕು, ಈ ರೀತಿ ಕ್ಯಾಲ್ಕುಲೇಷನ್ ಮಾಡಿ ಫಂಡ್ ಕೊಟ್ಟು ಅಪೌಷ್ಟಿಕತೆ ಕಮ್ಮಿ ಮಾಡೋಕ್ಕೆ, ಶಿಶು ಮರಣ ಕಮ್ಮಿ ಮಾಡೋಕ್ಕೆ ಈ ರೀತಿ ಎಲ್ಲ ಪ್ರಯತ್ನ ಪಡ್ತಾರೆ. ಇಂದು ಆಯಿತು, ಇವತ್ತಿನ ದಿನದಲ್ಲಿ ಇವತ್ತಿನ ಮನುಷ್ಯರು ಆ ಮೆಥಡ್ಸನ್ನು ಫಾಲೋ ಮಾಡ್ತಿದ್ದಾರೆ, ಇಂದಿನ ಹ್ಯೂಮನ್ಸ್. ಸೊ ಮಧ್ಯಯುಗಕ್ಕೆ ಹೋದರೆ, ಹಿಂದಿನ ಕಾಲಕ್ಕೆ ಹೋದರೆ, ಸಾವಿರಾರು ವರ್ಷಗಳ ಹಿಂದಕ್ಕೆ ಹೋದರೆ, ಅವತ್ತು ಕೂಡ ಬುದ್ಧ ಅವರು, ಮಹಮ್ಮದ್ ಅವರು, Jesus ಅವರು, ಆಮೇಲೆ ಇವರು ಋಷಭನಾಥರು, ಆಮೇಲೆ ಗುರುನಾನಕರು, ಹಿಂದೂ ಧರ್ಮದಲ್ಲಿ ಬಂದಂಥ ಬೇರೆ ಬೇರೆ ಸುಧಾರಕರು, ಗುರುಗಳು, ಇವರೆಲ್ಲ ಆವಾಗ ಆಗಿನ ಕಾಲದಲ್ಲಿ ಇವರೆಲ್ಲ ಮನುಷ್ಯರ ಸಮಸ್ಯೆಗಳಿಗೆ ಪರಿಹಾರ ಕೊಡೋಕ್ಕೆ, ಉದ್ಧಾರ ಮಾಡೋಕ್ಕಂತಾನೆ ಬಂದವರಲ್ವ. ಇವರೆಲ್ಲ ಎಲ್ಲಿ ಉತ್ತರವನ್ನು ಕಂಡುಹಿಡಿತಾ ಇದ್ರು? ದೇವರು ನಮಗೆ ಹೇಳಿದ್ರು, ನಾವು ನಿಮಗೆ ಹೇಳ್ತಾ ಇದ್ದೀವಿ ಅಂತ ಇವರೆಲ್ಲ ಹೇಳಿದ್ರು ಅಲ್ವಾ. ಆಮೇಲೆ ಫಿಲಾಸಫಿಯನ್ನು ಹೇಳಿದ್ರು, ಅಂಕಿಅಂಶ, ಡೇಟಾ, ಆಮೇಲೆ ಟೆಕ್ನಾಲಜಿಯನ್ನು ಇವರು ಹೇಳಲಿಲ್ಲ, ಫಿಲಾಸಫಿಯನ್ನು ಹೇಳಿದ್ರು. ಅಂದಿನ ಮನುಷ್ಯರು ಕೂಡ ಅದನ್ನೇ ಫಾಲೋ ಮಾಡಿದ್ರು. ಏನೇ ಸಮಸ್ಯೆ ಬಂದಾಗಲೂ ಕೂಡ ಈ ಧರ್ಮದಲ್ಲಿ, ಸಂಸ್ಕೃತಿಯಲ್ಲಿ, ಆಚರಣೆಗಳಲ್ಲಿ ಉತ್ತರ ಕಂಡುಹಿಡಿಯೋಕೆ ಪ್ರಯತ್ನ ಪಡ್ತಾಯಿದ್ರು. ಈಗಿನ ಮನುಷ್ಯರ ಥರ ಅಂದಿನ ಮನುಷ್ಯರು ಇರಲಿಲ್ಲ. ಇವರೆಲ್ಲರಿಗೂ ಕೂಡ, ಎಲ್ಲ ಧರ್ಮ ಗುರುಗಳಿಗೂ ಕೂಡ ಅವರು ಮನುಷ್ಯರನ್ನು ಉದ್ಧಾರ ಮಾಡ್ತೀವಿ, ನಾವು ಸರಿಯಾದ ದಾರಿ ತೋರ್ತೀವಿ, ಸಮಸ್ಯೆಗಳಿಗೆ ಪರಿಹಾರ ಕೊಡ್ತೀವಿ ಅಂತ ಬಂದಾಗ ಯಾರಾದರೂ ಹೋಗಿ ಅವರಿಗೆ, ಹೌದಾ, ನೀವು ಮೊದಲು ಹಾಗಾದರೆ ಸ್ಟ್ಯಾಟಿಸ್ಟಿಕ್ಸ್ ಕಲಿಬೇಕಲ್ವಾ, ಮ್ಯಾಥಮೆಟಿಕ್ಸ್ ಕಲಿಬೇಕಲ್ವಾ, ನೀವು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಕಲ್ತು ಬರಬೇಕಲ್ವಾ, ಯಾವ ಯೂನಿವರ್ಸಿಟಿ ಅಂತ ಕೇಳಿದಿದ್ರೆ ಹೆಂಗಾಗ್ತಿತ್ತು ಅವರಿಗೆ, ಅವ್ರ ರಿಯಾಕ್ಷನ್ ಹೇಗಿರ್ತಿತ್ತು ಅಂತ ಯುವಾಲ್ ನೋ ಹರಾರಿ ಸೇಪಿಯನ್ಸ್ ಪುಸ್ತಕದಲ್ಲಿ ಒಂದು ಕಡೆ ಮೆನ್ಷನ್ ಮಾಡಿದ್ದಾರೆ. ಆಸಕ್ತರು ಆ ಪುಸ್ತಕವನ್ನು ಮಿಸ್ ಮಾಡದೆ ಓದಿ, ಭಾಳ ಚೆನ್ನಾಗಿದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.